ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಎಲ್ಲರೂ ನೋಡಿ ಬ್ರೆಡ್ ತಿನ್ನಕಂತೀವಿ. ಅವ್ವ ನಿನ್ನ ಬ್ರೆಡ್ ತಗೊಂಡಿಲ್ಲ, ಬನ್ನ ಚಾ ಮಾಡ್ರ, ಚಾ ಬ್ರೆಡ್ ತಿನ್ನಕಂತೀವಿ. ಬರ್ರಿ. ಚಾ ಬ್ರೆಡ್ ತಿನ್ನೋ.
Happy New Year friends.
ನೋಡ್ತಿರುವಂಥ ವ್ಯೂವರ್ಸ್ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ವಿಶ್ ಮಾಡೋಣ ನಮ್ಮ ವ್ಯೂವರ್ಸ್.
ಹೊಸ ವರ್ಷದ ಶುಭಾಶಯಗಳು ಫ್ರೆಂಡ್ಸ್ ಎಲ್ಲರಿಗೂ.
ಹ್ಮ್
ಹ್ಮ್ ಮತ್ತೆ
Happy New Year.
Happy new year. Arvind, ನೀನು ವಿಶ್ ಮಾಡ. Happy new year guys.
Happy New Year guys.
ಹ್ಮ್ ಮುಗಿದ್ರೆ ಹ್ಮ್ ಹೇಳ್ರಿ
ಎಲ್ಲಾರು ಒಮ್ಮೆಗೆ ಅನ್ನೋ ಅನ್ಬೇಕ.
ಅನ್ನಬೇಕು ಚಂದ.
ಹ್ಮ್ ಅಣ್ಣ.
One, two, three, start. Happy New Year guys.
ನಾ ಅಲ್ಲೇ ಇಲ್ಲ.
ಹಾ, ನೋಡಲ್ಲ.
ಎಲ್ಲಾರು ಒಮ್ಮೆ One, two, three, start.
Start.
Happy New Year.
First time new year ದಿನ ಇಲ್ಲದೀನಿ.
ಅದನ್ನ ನಾವು ಇವತ್ತನ ಹೋಗಾಕ್ತೇವೆ.
ಚಪಾತಿ ಹಿಟ್ಟು ನಾನ್ಬೇಕು, ಚಪಾತಿ ಮಾಡ್ಬೇಕು ಇವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಚಪಾತಿ ಹಿಟ್ಟು ನಾನು ಆ ಕ್ಯಾಬೇಜಿ ಹಚ್ಚು, ಪಲ್ಯ ಒಗ್ಗರಣೆ ಹಾಕು.
ಹ್ಮ್
ಅದು ಮಾಡಿದ್ರೆ ಹಂಗಾರೆ ಗಟ್ಟಿ ಆಗುತ್ತೆ.
ಮುಸು ತೊಳ್ಕೊಂಬರವ, ಇರ್ಬಿರ್ತಾವು. ಚಾ ಕುಡ್ದಾ?
ಅನಿತಾ ತೋಕಮಾರಣ.
ಇರ್ಬಿರ್ತಾವು. ಅದು ನಿನ್ ತಕೊಂತೀರೇನ?
ಹ್ಮ್
ನಾನು
ನಮ್ಮ ಅನ್ವಿತ ನೋಡ್ರಿ, ಈಗ ನಾನು ರೊಟ್ಟಿ ಮಾಡ್ತೀನಿ ಅಜ್ಜಿ ಅಂತೇಳಿ ರೊಟ್ಟಿ ಮಾಡಕಂತಾಳ. ಹೆಂಗ್ ಮಾಡ್ತಾಳ ನೋಡ್ಕೋಬೇಕು, ಹೆಂಗ್ ಮಾಡ್ತಾರ ಅಂತಂದು.
ಅಜ್ಜ ಹೆಂಗ್ ಮಾಡ್ತಾರು? ಹಿಂಗ ಹಿಂಗ್ ಹಿಡ್ಕೋ, ಹಿಂಗ್ ಹಿಂಗ್ ಹಿಂಗ್.
ಹ್ಮ್ ತಳ ಹಿಟ್ಟು ಹಾಕ. ಅಲ್ಲಿ ಮಾಡ್ಯಾಳ ಒಮ್ಮೆ ಎರಡು ಮೂರು ಬರೇ.
ತಿರುಗಬೇಕಾದ್ರೆ ಬಡುತ್ತೀವಲ್ಲ, ರೊಟ್ಟಿ ತಿರುಗಬೇಕು ಹಿಂಗ.
ಇದನ್ನ ಹಚ್ಬಾರ್ದ, ಇದನ್ನ ಹಚ್ಬಾರ್ದ, ಇದನ್ನ ಹಚ್ಬೇಕು ಸ್ಟಾರ್ಟಿಂಗ್. ಹ್ಮ್ ತಿರ್ಗಿಸ್ಬೇಕ ಹಂಗ. ಹ್ಮ್ ಹಿಗ್ಗೆ ಬಿಡುತ್ತದ. ಸೊ ಊರಿಗೆ ಬಂದಾಗಂತೂ ಅನ್ವಿತಾಗ ಕೆಲಸ ಮಾಡೋಕ್ಕಿನ್ನೂ ಜಾಸ್ತಿ ಇಂಟ್ರೆಸ್ಟ್ ಬರುತ್ತಂತಂದು ಹೇಳ್ಬೋದು. ಸೊ ಅವನ ಕೈಯಾಗ ಹೆಲ್ಪ್ ಮಾಡ್ತಿರ್ತಾಳೆ, ಹೊಸ ಹೊಸದನ್ನು ಕಲಿತಿರ್ತಾಳೆ. ಕಸ ಗುಡಿಸೋದು, ಬಾಂಡೆ ತಿಕ್ಕಿದ್ನೆ, ಮನೆ ಕ್ಲೀನ್ ಇಟ್ನೆ, ರೊಟ್ಟಿ ಮಾಡಕ್ಕಂತಲ ಅಂತಂದ್ರೆ ಅವ್ವ ನಾನು ರೊಟ್ಟಿ ಮಾಡ್ತೀನಿ ಅಜ್ಜಿ ಅನ್ನೋದು, ಚಪಾತಿ ಮಾಡಕತ್ರ ಅಂತಂದ್ರೆ ಚಪ್ ನಾನು ಚಪಾತಿ ಮಾಡ್ತೀನಿ ಅಜ್ಜಿ ಅನ್ನೋದು. ಒಟ್ಟು ಹೊಸ ಹೊಸದೇನಾದರೂ ಒಂದು ಕಲಿತಿರ್ತಾಳೆ. ಒಟ್ಟು ಊರಿಗೆ ಬಂದಾಗೆಲ್ಲ ಈಗ ನೋಡ್ರಿ, ನಾವು ನಿನ್ನೆ ಹೋಳ್ಗೆ ಮಾಡಿದ್ವಿ. ಸೊ ಹೋಳ್ಗೆ ಮಾಡಿಲ್ಲ, ಈಗ ಅವ ರೊಟ್ಟಿ ಮಾಡಕತ್ತಾಳ. ನಾನು ರೊಟ್ಟಿ ಮಾಡ್ತೀನಿ ಅಜ್ಜಿ ಅಂತಂದ್ರೆ ರೊಟ್ಟಿ ಮಾಡಕತ್ತಾಳ. ಹಳ್ಳಿ ಕಡೆ ಅಂತೂ ಹೆಣ್ಮಕ್ಳಿಗೆ ಜಲ್ದಿ ಕೆಲಸಗಳನ್ನೆಲ್ಲ ಕಲಿಸ್ತಾರ ಅಂತಂದು ಹೇಳ್ಬೋದು. ಜಲ್ದಿ ಕೆಲಸಗಳನ್ನ ಕಲಿತಾರ ಹೆಣ್ಮಕ್ಳು ಹಳ್ಳಿ ಕಡೆ.
ಸಿಟಿ ಕಡೆನ ಹೆಣ್ಮಕ್ಳು ಕೆಲಸ ಅದು ಜಲ್ದಿ ಕಲಿಯಂಗಿಲ್ಲ. ಈಗ ಅನ್ವಿತಾ ನಾನು ನೋಡಿ ಬೆಳಗಾವಿ ಒಳಗಿದ್ದಾಗ ಫುಲ್ಲು ಬ್ಯುಸಿ ಆಗಿಬಿಡ್ತಾಳೆ. ಸೊ ನಾನು ಬ್ಯುಸಿ, ಆಕಿನೂ ಫುಲ್ ಬ್ಯುಸಿ. ಊರಿಗೆ ಬಂದಾಗನ ಸ್ವಲ್ಪ ನಾನು ಮತ್ತು ಅನ್ವಿತಾ ಸ್ವಲ್ಪ ಫ್ರೀಯಾಗಿ ಆರಾಮ್ಸೆ ಇರ್ತೀವಿ ಅಂತಂದು ಹೇಳ್ಬೋದು. ಕಂಪ್ಲೀಟ್ ಚೇಂಜ್ ಆಗಿದ್ದು ರುಟೀನ್ ಬೆಳಗಾವಿ ಒಳಗಿದ್ದಾಗ. ಬರೀ ಸ್ಕೂಲು, ಟ್ಯೂಷನು, ಓದು, ಬರೀ ಸ್ಟಡಿ ಸ್ಟಡಿ ಅಂಥೇಳಿ ಫುಲ್ಲು ಅದ್ರೊಳಗನ ಬ್ಯುಸಿ ಇರ್ತಾಳೆ ಅಂತಂದು ಹೇಳ್ಬೋದು. ಆ್ಯಕ್ಟಿವಿಟಿ ಅಂತೇಳಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಸೊ ಇದೇ ರೀತಿ ಎಲ್ಲ ವರ್ಕ್ ಮಾಡ್ಕೊಂಡು ಕುಂತಿರ್ತಾಳೆ ಸ್ಕೂಲ್ದು. ಸೊ ಆಕಿಗೂ ಟೈಮ್ ಇರಂಗಿಲ್ಲ. ಯಾವಾಗಾರ ವಾರದಾಗ ಒಂದಿನ ಸಂಡೇ, ಅದು ಒಂದೊಂದು ದಿನ ಸಂಡೇ ರ ಫ್ರೀಯಾಗಿ ಇರ್ತಾಳೆ, ಒಮ್ಮೆ ಅದು ಇರಂಗಿಲ್ಲ. ಅದು ಫ್ರೀ ಆಗಿದ್ರು ಒಂದು ತಾಸು ಎರಡು ತಾಸು ಹಿಂಗೆ ಆಟಾಡೋಕೆ ಟೈಮ್ ಬೇಕು, ಟೈಮ್ ಕೊಡು ಮಮ್ಮಿ ಪ್ಲೀಸ್, ಇವತ್ತು ಒಂದೇ ದಿನ ಟೈಮ್ ಸಿಗ್ತೈತಿ, ನಾನು ಫುಲ್ ಡೇ ಬರೀ ಬ್ಯುಸಿನೇ ಇರ್ತೀನಿ ಫುಲ್ ವೀಕೆಲ್ಲ. ಸೊ ಇವತ್ತು ಒಂದಿನಾರ ಫ್ರೀ ಬಿಡಲ್ಲ ಮಮ್ಮಿ ಅಂತಂದು ರಿಕ್ವೆಸ್ಟ್ ಮಾಡ್ಕೊತಾಳೆ. ಆಟಾಡೋಕೆ ಬಿಡಲಿಲ್ಲ ಅಂತಾರೆ ಅಳೋಕನ ಚಲೋ ಮಾಡ್ತಾಳೆ ನೋಡ್ರಿ. ಸೊ ಈ ರೀತಿ ಬೆಳಗಾವಿ ಒಳಗಂತೂ ಫುಲ್ಲು ಬ್ಯುಸಿಯಾಗಿರ್ತಾಳೆ ಅಂತಂದು ಹೇಳ್ಬೋದು. ಅನ್ವಿತ್ ಒಬ್ಬಾಕಿ ಅಂತನಲ್ಲ, ಅರವಿನೂ. ಸೊ ಇವನ್ ನಾನು ಫುಲ್ ಬ್ಯುಸಿನೇ ಇರ್ತೀನಿ.
ಈಗ ರೊಟ್ಟಿ ಮಾಡೋದಾಯ್ತು ನಮ್ಮ ಒಂದು. ಮತ್ತೇನು ಮಾಡ್ಕತ್ತೀವಿ ಈಗ?
ಸಾರು.
ಸಾರಿಗೆ
ಒಗ್ಗರಣೆ ಹಾಕ್ತೀನಿ. ಬೇಳೆ
ಎದ್ರ ಸಾರು?
ಬೇಳೆ ಸಾರು.
ಬ್ಯಾಳೆ ಸಾರು. ಸುಮಿತ್ರ, ನೀ ಏನೇನು ಮಾಡಿದಿ?
ನಾವೇನು ಹೋಗೋದು ಅದೇನು ನೀರಿಡೋದು.
ಹ್ಞೂ ಅನ್ವಿತ ಊಟ ಮಾಡ್ತೇನೆ ಇಲ್ಲ?
ಐದು ರೂಪಾಯಿ ಕೊಡ ಅಜ್ಜಿ.
ನೋಡವ, ಐದು ರೂಪಾಯಿ ಅಂತ ಐದು ರೂಪಾಯಿ ತೊಗೊಂಡು ಏನು ಮಾಡ್ತಿ? ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ.
ಅಜ್ಜಿ.
ಮೂಲಂಗಿ ತಪ್ಪು ಚಲೋ ಐತೆ ಅಂತ ಹರಿದು ತಿನ್ನೋದು ಮುಗ್ದಾಳ ಅವಳು.
ಅಜ್ಜಿ.
ತಾವು ಕುಂದ್ರ ಬೇವ.
ಚಪಾತಿ ಮಾಡ್ತೇನೆ.
ಚಪಾತಿ ಅನ್ವಿತನ ಮಾಡ್ಕೊಡ್ತಾಳೆ.
ಬೇಡ.
ಮಸ್ತ್ ಸಾಂಬಾರು ಕುದಿಯಾಗತೈತೆ ನೋಡ್ರಿ. ಮೂಲಂಗಿ ಮತ್ತು ಹೂಕೋಸ್ ಸಾಂಬಾರ್ ಸಾಂಬಾರು ರೆಡಿ ಆಯಿತು ನೋಡ್ರಿ. ಅನ್ವಿತ ಮತ್ತೆ ಈಗ ಚಪಾತಿ ಮಾಡಕಂತಾಳ. ಇಷ್ಟೊತ್ತನ ರೊಟ್ಟಿ ಮಾಡಿದ್ಲು ರಜ್ಜಿ ಜೊತೆ. ಸೊ ಈಗ ಚಪಾತಿ ಮಾಡಕತ್ತಾಳ ಚಿಕ್ಕಮ್ಮನ ಜೊತೆ. ಬೇಸ್ ಮಾಡಕತ್ತ ಸಣ್ಣ ಸಣ್ಣ ರೊಟ್ಟಿ ರೊಟ್ಟಿ ಎಣ್ಣೆ ಹಚ್ಚಿ
ಹ್ಮ್ ನೀ ಹೆಂಗ್ ಮಾಡ್ದ ಅಣಕಿ ಎಣ್ಣೆ ಹಚ್ಚಿ. ನೀ ಎಣ್ಣೆ ಹಚ್ಬೇಡ, ನಾ ಏಟ್ ಹೇಳಿ ನಾಟ ಮಾಡು. ತನ್ನ ಹೆಚ್ಚಿಗೆ ಮಾಡಕ್ ಹೋಗ್ಕಣ. ಮತ್ತ ಊಚ್ಲಿಕ್ಕಂದ್ರ
ಏಟ್ ಅಟ್ಟ ಮಾಡಂಗಿಲ್ಲಕ್ಕಿ, ಹೆಚ್ಚಿಗೆ ಮಾಡ್ದ.
ಊಚ್ಲಿಕ್ಕಂದ್ರ ಏನ್ ಮಾಡ್ಬೇಕ ಅವನ್ನ ನೋಡ.
ಕೂತ್ಲಿಕ್ಕ ಹಂಗ ತಿನ್ನೋದು.
ಹ್ಮ್ ದಪ್ಪನು.
ಹ್ಮ್ ಈಗ ಚಲೋ ಬರತ್ತ ಚಪಾತಿ.
ಹ್ಮ್
ಅರುಣ್ ಎತ್ತಾಗ ನನ್ನ ಪತ್ತೆನ ಇಲ್ಲ ಮತ್ತ. ಅವ್ನ್ ಬರೀ ಹುಡುಕುದ ಹುಡುಕುದ ಅವ್ನ್ ಕಾಯುದ ಆಗತ್ ಬರೀ. ಒಬ್ಬ ಒಬ್ಬ ಮನುಷ್ಯ ಸಾಕಾಗಂಗಿಲ್ಲ ನೋಡ ಅವ್ನ್ ಕಾಯಕ್.
ಅವನ ಕೈಯಾಗ ಬಿಚ್ಚ ನಿಮಿಷ ಅದನ್ನ.
ಮತ್ ಒಂದ್ ಆಳ ತರ್ಬೇಕು ನೀನ್ ಅವ್ನ್ ನೋಡ್ಕೊಳಕ.
ಹ್ಮ್ ಹಂಗ ನೋಡು ಬಿಚ್ಚು. ಹ್ಮ್ ಚಿಕ್ಕಮ್ಮ ಮಗಳು ಚಪಾತಿ ಮಾಡಕಂತಾರ್ರಿ ಫುಲ್ಲು ಭರ್ಜರಿಯಾಗಿ.
ನೀನು ಬಾರ.
ನಾನೊಬ್ಬಕ್ ಬರ್ಲಿ, ಒಬ್ಬಾಕಿ ಒಂದ್ರಾಗ ಅಕ್ಕಿ ಮಾಡಕತ್ತ, ಒಂದ್ರಾಗ ನೀ ಮಾಡಕತ್ತ, ನಾ ಇದ್ರ ಮಾಡ್ಬೇಕು.
ಹಾ, ಆಕಿ ತಾಟ್ನೆ ಮಾಡ್ತಾಳ, ನೀನು ಇದ್ರಾಗ ಮಾಡು, ನಾನು ಇದ್ರಾಗ ಮಾಡ್ತೀನಿ.
ನಾಳೆ ನೀ ತಾಟ್ನೆ ಮಾಡು.
ನಂಗೆ ಅದನ್ನ ಕೊಡು.
ಅಲ್ಲೈತ್ ನೋಡು, ಐತಲ್ಲ ಅಲ್ಲಿ ಮ್ಯಾಗ.
ಲಟ್ಸೋದು ಆಯ್ತಾ?
ಹಾ,
ಹ್ಮ್ ಬರ್ತೀನಿ ತಡಿ.
ನಂಗೆ ಮಮ್ಮಿ
ಚಪಾತಿ ಮಾಡ್ದಾನ ಆಗಿ ಹೋತ ನೀನು. ಬೇಸ್ ಮಾಡಿದೆ ಅಲ್ಲ ಅಷ್ಟ ಚಪಾತಿ ಅರ್ದಿ ನೋಡ್ರಿ
ನೀ ಮಮ್ಮಿ ಎಷ್ಟ್ ಚಂದ ಮಾಡ್ಯಾನ ನೋಡಿ ಚಪಾತಿನ.
ನೋಡ್ರಿ ಚಪಾತಿ ಮೂರ್ ಮೂರ್ ಮಂದಿ ಮಾಡಿವಿ.
ಇಟ್ಟು ಇನ್ನೊಂದ್ ಇಟ್ಟು ಹಚ್ಚ.
ಹಾ
ನಾವು ಬೆಕ್ಕಿ ಎಲ್ಲಿ ಲಟ್ಟಿಸ್ಕೊಡ್ತೀನಿ ಸಣ್ಣ ಸಣ್ಣ.
ಹ್ಮ್ ಸಣ್ಣ ಸಣ್ಣ ಲಟ್ಸ್ಬಿಟ್ಟಾಳ ನಮ್ಮಿದ. ನಾವ್ ಎಣ್ಣೆ ಹಚ್ಚಚ್ಚೆ ಹಿಟ್ಟು ಹಚ್ಚಚ್ಚೆ ಒಗ್ಗರಣೆ ಚಪಾತಿ ಮಾಡಿದ್ವಿ. ಹಾಗೆ ಹೋತು ಚಪಾತಿ ಮಾಡೋದು.
ಇವತ್ತು
ಮಾತಾಡ್ಕೊಂತಾನ ಆಗಿ ಹೋತು. ಹೆಂಗ ಆತು ಹೆಂಗ್ ಮಾಡಿದ್ ಗೊತ್ತಾಗಲಿಲ್ಲ.
ಸರೇನಾ? ಹದಿನೈದು ನಿಮಿಷ ಆಗೈತ್ ನೋಡು ರೋ- ಇದು ಚಪಾತಿ.
ಮೂರ್ ಮಂದಿ ಕೂಡಿ ಮಾಡಿವಲ್ಲ.
ಹ್ಮ್
ವಾವ್,
ಮಮ್ಮಿ ಹಂಗ ಒಬ್ರು ಐದು ನಿಮಿಷ ಬೇಕಾಗ್ತದೆ.
ಹ್ಮ್
ಕೈ ತೊಳ್ಕೊರಿ. ಕಲ್ಲು ಹೊತ್ತಾಗಿಲ್ಲ ಮಾಡಿದ.
ನೀನು ನೋಡಿ ಅಕ್ಕ ಎಷ್ಟ್ ಚಂದ ಮಾಡ್ಯಾಳ ಚಪಾತಿ.
ಹೌದಲ್ಲ, ಚಲೋ ಮಾಡ್ಯ,
ಹ್ಮ್
ರೌಂಡ್ ಹಂಗೆ.
ರೌಂಡಾಗ ಮಾಡ್ಯಾಳ. ಕಲಿತಾಳ ಅಂತೂ ಅಜ್ಜಿ ಮನೆಗೆ ಬಂದು ರೊಟ್ಟಿ ಮಾಡಕ್ಕೂ ಕಲಿತಿ, ಚಪಾತಿ ಮಾಡಕ್ಕೂ ಕಲಿತಿ.
ಹಿಂಗತ್ತೇರೆ ಒಂದೊಂದು ಮಾಡಕ್ ಕಲ್ಕೊಂಡೇನು ಇಟ್ಕೊಂಡ ಇಟ್ಟು ಬಿಡು ಅಂತೀಯವ. ಒಂದ್ ಎರಡು ಮಾಡಿದ್ರೆ ಬಂದ್ಬಿಡತಿ.
ಹ್ಮ್ ಹೌದು, ಚಪಾತಿ ಮಾಡೋದಾತ್ ನೋಡ್ರಿ.
ಹಾ,
ಹ್ಮ್
ಎಲ್ಲಾರ್ಗು ಐದೈದು ನಿಮಿಷ ಬೇಕಾಗ್ತ.
ಹ್ಮ್ ಮತ್ತೇನ್ ಮಾಡಕತ್ತಿ?
ಆಮ್ಲೆಟ್.
ಆಮ್ಲೆಟ್ ಮಾಡಕತ್ತಿ. ಹ್ಮ್ ಬಡವಣ ಮಾಡ ಮತ್ತ ಉಣ್ಣು ಹೋಗಕ್ ಹೊತ್ತಾಗತ್ತ ನಮಗೆ. ಹ್ಮ್ ಜೀರಿಗೆ ಒಂದ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಹಾಕಿಬಿಡು ಆಮ್ಲೆಟ್. ಭಾಳ ಹತ್ಲಿ ಖಾರ ಸಾಕು ಸಾಕು.
ಏನ್ ಮಾಡಕತ್ತಿ?
ಆಮ್ಲೆಟ್ ಮಾಡಕಂತ ನೋಡಿ ನೀ ಮಾಡಂದ್ರ
ನಂಗೆ ಹಾಕಕ್ ಬರ್ಲವ ಇದು, ಹೆಂಗ್ ಹಾಕ್ಬೇಕು ಅವನ್ನ? ನಾವ್ ಒಂದ್ ನಾವು ಒಂದೊಂದನ ಹಾಕರ್ ನಾವು.
ಸ್ವಲ್ಪ ಸ್ವಲ್ಪ ಸುರಿಬೇಕು. ಒಂದೊಂದ ಮಾಡಿದ್ರ ಒಂದು ಆಮ್ಲೆಟು, ಒಂದೊಂದು ಆಮ್ಲೆಟ್ ಒಂದೊಂದು ಹೆಚ್ಚು ಕಮ್ಮಿ ಆಗತ್ತ ಉಪ್ಪು ಖಾರ.
ಹ್ಮ್
ಇವರೆಲ್ಲ ಈ ಹಿಂಗತೆ ಮಾಡ್ರೆ ಐದು ಆಮ್ಲೆಟ್ ಈಕ್ವಲ್ ಆಗುತ್ತೆ. ಒಬ್ರು ಹೆಚ್ಚು ಒಬ್ರು ಕಮ್ಮಿ ಆಗುತ್ತೆ ಅಷ್ಟ.
ನಮ್ಮ ಅಕ್ಕ ಮಾಡಕತ್ ನೋಡ್ರಿ ಫ್ರೆಂಡ್ಸ್ ಆಮ್ಲೆಟ್.
ನೋಡ್ರಿ ಫ್ರೆಂಡ್ಸ್, ಆಮ್ಲೆಟ್ ಮಾಡಕತ್ತೀನಿ ನೋಡ್ರಿ.
ನೀರ್ ಹಾಕ್ತಿ?
ಮತ್ತದು ಏನ್ ಸಾಧ್ಯತೆ ಸಂಚು ಈಗ ಅದು ಗಿಡತ್ತತ್ ಮತ್ತದ ಎಣ್ಣೆ ಇನ್ನೊಂದ್ ಸ್ವಲ್ಪ ಕೊಡ್ಬೇಕಿಲ್ಲ.
ಸಾಕಾಳೆವ, ಎಣ್ಣೆ ಎಟ್ಟ ಹಾಕ್ತಿ?
ಹಂಗ ಹಾಕೋದನ?
ಹ್ಮ್, ಹಿಂಗ ಹಾಕೋದು ನೋಡು.
ನಾ ಚೆನ್ನ ಅದನ್ನ ಸುರು ಡಬ್ಬಿನ ಸುರುತ ಅಂತ ಮಾಡೀನಿ.
ಹ್ಮ್, ಡಬ್ಬಿನ ಸುರಿತೀನಿ ನಿನಗೆ. ಬೇಯ್ಬೇಕಿದೀವಿ ಒಂದು ತಟ್ಟಗ. ಹಿಂಗ ನೋಡು, ಮೊದಲು ಹೂವು ತಟ್ಟಗ ಉರಿ ಹಚ್ಬೇಕು. ಉರಿ ಆಕತಿ.
ಆಮ್ಲೆಟ್ ರೆಡಿ.
Omelette ready. ಈಗ ನೋಡ್ರಿ, ಅಡ್ಗೆ ಕೆಲಸ ಎಲ್ಲ ಆಯಿತು. ಇವಷ್ಟು ಬಾಂಡೆ ಎಲ್ಲ ತಗೊಂಡು ತಂಗಿ ತಿಕ್ಕಾಕಂತಾಳ. ಅನ್ವಿತವ್ರ ಅಂತ ಆಟ ಆಡಕ್ ಹೋಗ್ಯಾರ. ನಮ್ಮವ್ವ ನೋಡ್ರಿ ಇಲ್ಲೇ ತುದಿ ಹ್ಯಾಂಗ ಮುಕ್ಕೊಂಡ್ ಬೇ, ಯಾವ ತುದಿ ಮುಕ್ಕೊಂದಿಲ್ ಬೇ, ಬಿದ್ದೆ ಅಂದ್ರೆ ತಳಕ.
ಇಲ್ಲ ಇಲ್ಲ.
ನಾವೇನು ರೆಡಿ ಆಗ್ಬೇಕೀಗ. ಟೈಮ್ ಒಂದು ಗಂಟೆ ಆತು. ಹ್ಞೂ, ಅದ್ರಾಗೂ ಹಾಕು, ಅದ್ರಾಗೂ ಹಾಕು.
ಇದ್ರಾಗ ರೊಟ್ಟಿ ಹಿಡ್ಸಲ್ಬ ಇಲ್ಲೇ ಇಲ್ಲ ತಾಗ.
ಹ್ಞೂ, ತಗ ಇಡು.
ನಾನ್ ರೊಟ್ಟಿ.
ಹ್ಞೂ, ಅಕ್ಕಿನ ರೊಟ್ಟಿ ಕೊಡ್ರಿ. ಅಕ್ಕಿನ ರೊಟ್ಟಿ ಅಕ್ಕಿಗೆ ತಿನ್ನಕ್ಕೆ ಕೊಡ್ಬೇಕಿಲ್ವೇ?
ತಿನ್ನು ತಿನ್ನಂದ್ರ ತಿನ್ನವಲ್ಲಿ.
ರೊಟ್ಟಿ.
ಸರಿ ಫ್ರೆಂಡ್ಸ್, ಈಗ ಊಟ ಮಾಡಬೇಕು. ಊಟ ಮಾಡಿ ಹೋಗ್ಬೇಕು.
ಆಯ್ತಾದ್ರ ಮುತ್ತಲೆ ಹಿಡ್ಕೊತೀನಿ.
ಈಗ ಹುಡುಗರು ಊಟ ಕೊಟ್ಟಿನ, ಉಣ್ಣಾಕಂತಾರ.
ನಾನ್ ರೊಟ್ಟಿ ಹಾಕ.
ಅವ್ವ ಬುತ್ತಿ ಕಟ್ಟಕತ್ತಾವ ನಮಗ. ಭಾಳ ರೌಂಡ್ರಿ, ಟೈಮ್ ಆಗೈತಿ.
ಚಪಾತಿ.
ಹ್ಞೂ, ಅಂದ್ರ ಕಟ್ಟಿನಿ ಕುಡಿಯಾಕ ಚಪಾತಿ ಜೀವ ನನಗೆ.
ಹ್ಮ್
ಶೇಂಗಾ ಚಟ್ನಿ ನನ್ನ ಫೇವ್ರೇಟ್.
ಹ್ಞೂ
ಶೇಂಗಾ ಚಟ್ನಿನಾ?
ಹ್ಞೂ. ಓ, ಈಗ ಸಾಕಲ್ಲ ನನಗೆ.
ಮಾಡು.
ಸ್ವಲ್ಪ ಖಾರ ತಗೊಂಡು ತಿನ್ನು. ಅದು ದಾರ್ಯಾಗ ತಿನ್ನಾಕ ಇವು ಅದ ತೊಗೊಂಬ.
ಹೌದಲ್ಲ.
ಅಲ್ಲ, ದಾರ ಹೇಳು ಕೊಡ್ತೀನಿ. ಹ್ಞೂ, ನೀರಿನ ಬಾಟ್ಲಿ ಇಡು.
ಖಾರ ಉಪ್ಪು ಹಂಗೆ ಇಲ್ಲ.
ಇದಕ್ಕ ಹಾಗಾದ್ರೆ ಅವ್ವ
ಈಗ
ಹಂಗಾದ್ರೆ ಖಾರ ಜಾಸ್ತಿ ತಿಂತಾನೆ, ಉಪ್ಪು ಜಾಸ್ತಿ ತಿಂತಾರೆ.
ಅನ್ನ ಸಾರು ಬರೋಬ್ಬರಿ ಆಗೈತಿ. ಅನ್ನ ಸಾರು ಜೋಡಿ ಕೊಟ್ಟಿದ್ರೆ ಸ್ವಲ್ಪ ಹೊತ್ತು ಕೇಳ್ಬೇಕು.
ನೀನು ತೊಗೊಂಬಂದಿದ್ದೀನ?
ನನ್ನ ಬಾಟ್ಲಿ.
ಅರ್ಬಿ ಅರ್ಬಿ ಇಟ್ಕೊಂತಾರಲ್ಲ ಅದನ್ನ.
ಇದ್ರಾಗ
ಹ್ಞೂ, ಇನ್ನೂ ಸೆಟ್ರ್ ಅದಾವ, ಸೆಟ್ರ್ ಇಟ್ಕೋಬೇಕು ಅದ್ರಾಗ.
ನಾನಂಕರು ಸ್ವೆಟ್ರ್ ಏನೂ ಇಲ್ಲ. ನನ್ನ ಜಾಕೆಟ್ ಹೋಗ್ಬಂದೆ ನಾನು.
ವಜ್ಜಾತ.
ನಾನು ಟಿಫಿನ.
ಈಗ ಬ್ಯಾಗ್ ತಗೊಂಡ್ ನಾಯಕಂತ ಒಂದ್ ಲೀಟರ್ ಬ್ಯಾಗ್ ತಗೊಂಡ್ ಅದನ್ನ ಹಾಕೋತಾನ ಅಂತ ಅರಿವನ್ನು ಕೊಡ್ಬೇಕಂತ ದೊಡ್ಡ ಬ್ಯಾಗ್.
ಹ್ಮ್ ನೋಡಿಕಿನಿ ಹೆಂಗದ.
ನೋಡ್ಕೇನ.
ಹೌದು, ಮತ್ತ ಅವ್ರು ಏನು ಹೊಟ್ಟ ಬಾ ಅಂದ್ರ ಬರೋಲ್ಲಿ ಕರ್ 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 ಸಾಕಾಗೈತಿ.
ಬರ್ತೀನಿ.
ಹಾ, ಬದಾಮಿಗರ ಕಳ್ಸಕ್ ಬಾ ಅಂದ್ರ ಅದಕ್ಕೂ ಒಲ್ಲೆ, ಬೆಳಗಾವ್ ಬಾ ಅಂದ್ರ ಅದಕ್ಕೂ ಒಲ್ಲೆ.
ಅಲ್ಲೇ ಇರ್ತೀನಲ್ಲ. ಹ್ಮ್
ಬರ್ತೀನಿ.
ಹ್ಮ್, ಬರ್ತೀನಿ ನೋಡ್ತೀನಿ ಎಟ್ ಬರ್ತೀನಿ ಅಂತೇಳಿ. ನೀ ಬರೋದನ್ನ ಇಲ್ಲ ನನಗೆ ಗೊತ್ತೈತಿ, ಸುಮ್ಮನೆ ಬರ್ತೀನಿ ಅನ್ನೋದು ನಿಂದು.
ಬರ್ತೀನಿ ಬರ್ತೀನಿ.
ಬಂದಂದ್ರ ನೋಡಿ ಅಂತ
ಹ್ಮ್ ಒಂದಿನ ಎರಡು ದಿನ ಇರ್ತಾನ ಬಾ ಅಂದ್ರ
ಅಂತ ಹಾಕೊಂಬರ್ತಾನೆ. ಈ ಊರ್ ತಲಿಲೇ ಬರ್ತಾನ ನೋಡು.
ಹಾ, ಏನಪ್ಪ?
ಹ್ಞೂನಪ್ಪ,
ನೀ ಚೇಂಜ್ ಮಾಡಿ ಕಳ್ಸ ಅಪ್ಪನ.
ಚೈನಿ ಆಗೇ ಇರು, ಹೊಸ ಇರು ಅಂದ್ರ ನಾ ಹೊಲಸಾಗೇ ಇರ್ತೀನಿ ಅಂತಾನ.
ಚೀಲಾಗಿ ಈಡ್ ಹೋಗ್ ಮತ್ ಮಮ್ಮಿ ಬೇಕು.
ಹ್ಮ್ ನಡ್ರಿ. ಏನ್ ಏನಾರ ನೆನಪರಿ ನೀನು?
ಹೇಳು ಏನು ನಿಮ್ಮ ಏನು ಗೊತ್ತಿಲ್ಲ.
ಫೋನು ಚಾರ್ಜು
ನೆಲ ತಗೊಂಬಂದಿನ, ಚಾರ್ಜರ್ ತಗೊಂಬ.
ಚಾರ್ಜರು, ಫೋನು ಫೋನ್ ನಿಮ್ಮ ಅಣ್ಣಂದು ಅವನು ತಗೊಂಡ್ ತಮ್ಮನ್ ತಗೊಂಡಿದ್ದಲ್ಲ, ತಗೊಂಡೆ ತಗೊಂಡೇನ?
ನಾನು ಇಲ್ಲೇ ಬಿಟ್ಟೆ, ಇಲ್ಲೇ ಬಿಟ್ಟೆ ಅದು.
ಅಳಬಾಡ, ಕಿಲಿಗಿಡ್ತೀನಿ, ಮಾಡ್ಬೇಡ.
ಹ್ಮ್
ನನ್ ಕಾಲ್ ಕೊಡು,
ಏನ್ ಹೇಳ್ತೀನಿ
ನಡಿ ಅಪ್ಪ, ಇಲ್ಲಿ ನಡಿ, ಇಲ್ಲಿ ನಡಿ, ಹೋಗ್ ನಡಿ.
ನನ್ ಕಾಲ್ ಕೊಡು.
ಅಕ್ಕಿ ಸಣ್ಣಕ್ಕೆ ಸಾಮಸ್ಕೋ.
ಏ ಬೇಡಪ್ಪ, ಬೇಡ.
ಚಿಕ್ಕಮ್ಮನ ಕೆಲಸ ಮಾಡ.
ಈಗ ಹಠ ಮಾಡ್ಬೇಡ, ನಾನು ಹೇಳ್ತೀನಿ ನೋಡು.
ನೋಡಿಲ್ಲೇ ಗೈಸ್, ಗೈಸ್ ನೋಡಿ.
ನಾ ಮಾಡಲ್ಲ.
ಹ್ಮ್ ನೋಡ್ರಿ, ಶಂಕ್ ತಗೊಂಬಂದಾರ ಉಸುಗ್ನ ಎಲ್ಲ ಹುಡ್ಕೊಂಡು.
ಅವನೇನ್ ಮಾಡ್ತೀವಿ?
ಹ್ಮ್ ಬ್ಯಾಡ ಅಂದ್ರ ಕೇಳವಲ್ಲ, ಚಿಕ್ಕಮ್ಮ ಅನ್ಬೇಕು.
ಬೇಡ.
ನಡ್ರಿ.
ಹೇಳಿ ಹೇಳಿ ನಡ್ರಿ.
ಕಟ್ಟಂದ್ರ ಮಿಸ್ ಆತಂದ್ರ ಏನ್ ಮಾಡೋದು?
ನಾ ತಗೊಂಡ್ ಬರಾಕಂತಿದ್ನೆ, ನಾ ಬುತ್ತಿ ಕಟ್ಟಿಟ್ಟು ಬ ತಗೊಂಬರ್ತೀನಿ ಹೇಳಕ್ ನಡಿ ಅಂದ್ಲು.
ಈಗ ಹೋತ್ ನೋಡು ಬಸ್, ಬಸ್ ಹೋತ್ ನೋಡು.
ಹೋತು.
ಹ್ಮ್
ಅಯ್ಯೋ, ಇನ್ ಎಷ್ಟೊತ್ತನ ಅದು ಬರಾಕ
ಹ್ಞೂ ಮತ್ತೆ ನಾನು ನಿನಗೇನು ಹೇಳಿದೆ?
ಗೊತ್ತ. ಅಟೋಗ್ರಾಗ ಇನ್ನು ಒಂದ್ ಎರಡ್ ನಿಮಿಷದ ಬಸ್ ಸ್ಟ್ಯಾಂಡ್ ಮುಟ್ತಿದ್ವಿ. ಬಸ್ ಹೋಯ್ತು ನೋಡ್ರಿ.
ಹ್ಞೂ ಇನ್ನು ಯಾವಾಗನ
ಓ, ಇನ್ನೂ ಎರಡು ತಾಸು ಐತೆ ಅದು ಬದಾಮಿಯಾಗ ಬೆಳಗಾವಿ ಬಸ್ ಬರಾಕ ಇನ್ನೂ ಎರಡು ತಾಸು ಐತಿ.
ಮಮ್ಮಿ
ಇನ್ನು ಅರ್ಧ ತಾಸು ಬಿಟ್ಟು ಬರ್ತಾನ.
ಮಮ್ಮಿ ನಾವು ಹೋದ್ರೂ ಸುಮಿತ್ರ ಚಿಕ್ಕಮ್ಮ ಬರ್ಬೇಕಲ್ಲ ನಮ್ ಬ್ಯಾಗ್.
ಬಂದ್ ನೋಡು, ಬಂದ್ ನೋಡಲ್ ಬಂದ್ಲು. ಇನ್ನು ಅರ್ಧ ತಾಸು ಬಿಟ್ಟು ಬರ್ತಾನ ಬೇವ.
ಏನ ಅದಕ್ಕ ಹಿಂದ ಬಗನ ಹಿಂದ ಮುಂದೆ ಇದ್ರ ಬರಬನ್ ಬರ್ರಿ, ಒಮ್ಮೆ ಹಿಂದ ಮುಂದೆ ಇರ್ತಾವು.
ಹ್ಮ್
ಇಲ್ಲ, ಏನು ಮಾಡೇ ಇಲ್ಲ ನೋಡು.
ಏನು ಮಾಡಿಲ್ಲ, ಕೇಕ್ ಆಟ ಕಟ್ ಮಾಡ್ಯಾರ.
ಹಾ, ಕೇಕ್ ಕಟ್ ಮಾಡ್ಯಾರ ಹ್ಯಾಪಿ ನ್ಯೂ ಇಯರ್.
ಕೇಕ್ ಆಟ, ಹಾ ಕೇಕ್ ಆಟ ಕಟ್ ಮಾಡ್ಯಾರ.
ರೋಡ್ ಮ್ಯಾಗ ಏನು ಬರ್ದ ಇಲ್ಲಲ್ಲ ಹ್ಯಾಪಿ ನ್ಯೂ ಇಯರ್ ಅಂತ
ಹ್ಮ್ ಬರ್ದಿಲ್ಲ,
ಹ್ಮ್
ಮಾಡಿದ್ದಂಗಿಲ್ಲ ಏನ್ ಈ ವರ್ಷ?
ಮಾಡ್ಯಾರ. ಕೇಕ್ ಆಟ ಕಟ್ ಮಾಡ್ಯಾರ.
ಇಲ್ಲ, ಬಸ್ ಪಟಾಕಿ ಕರ್ಸಿದ್ರು ಅವ್ರು.
ಹ್ಮ್ ಪಟಾಕ್ಷಿ ಹರ್ಸ್ಯಾರ.
ಒಂಬತ್ತನ ಒಂಬತ್ತುವರೆ ಆಗಿತ್ತವ ಪಟಾಕಿ ಹರಿಸಿದ್ರು.
ಅಯ್ಯ, ಮಕ್ಕೊಂದಿದ್ದಿ ಅವು.
ಮಕ್ಕೊಂದಾಗನವ ಹಾಕ್ಯಾರ.
ಹ್ಮ್
ಮೊನ್ನ ಹನ್ನೊಂದಕ್ ಮಕ್ಕೊಂದಿನಿ, ಹನ್ನೊಂದಕ್ಕ ಒಂಬತ್ತುವರೆ ಒಂದ್ ಪಟಾಕಿ ಹರಿಸಿದ್ರ. ಅವಾಗ ಅವಾಗ ಹರ್ದ್ರ ಮತ್ತೆ ಹರ್ಸಿಲ್ವಿ.
ನಾನು ಯಾವಾಗ ಹರ್ಸಾಕತ್ತಿದ್ದಿಲ್ಲ, ಟೈಮ್ ನೋಡಿಲ್ಲ ನಾನು ಏಟಾಗೈತಿ.
ನಾ ಒಟ್ಟು ಹನ್ನೊಂದು ಗಂಟೆಗೆ ಮಕ್ಕೊಂದಿ ನೋಡು.
ಹ್ಞೂ.
ಫೆಬ್ರವರಿ ಒಳಗ.
ಸುಮಿತ್ರ, ನಿನ್ ಕಿವ್ಯಾನ ಕೊಡ್ಬೇಕು ಕೊಡ್ಬೇಕಂತ ಅನ್ ಕೊಡ್ಲೇ ಇಲ್ಲ ನೋಡು.
ಏ ಇರ್ಲ.
ಇರ್ಲ, ಮತ್ ಬಂದತ್ರ.
ರೊಟ್ಟಿ ಮಾಡಕತ್ತಿದ್ದೆ, ರೊಟ್ಟಿ ನೆನಪಾಗಿತ್ತು, ರೊಟ್ಟಿ ಮಾಡಿ ಕೊಟ್ರ. ಆ ಚಪಾತಿ ಮಾಡಕತ್ತಿದ್ದಿ, ಚಪಾತಿ ಮಾಡಿನ್ ಕೊಟ್ರ. ಹಿಂಗ ಹಿಂಗ ಮರ್ತ ಮರ್ತ್ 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 ಹೋತು. ಈಗ ಇಲ್ಲಿ ಇನ್ನು ಬಸ್ ಬರ್ ಲೇಟ್, ಇಲ್ಲಿ ತೆಗೆದು ಕೊಡ್ತೀನಿ.
ಇರ್ಲಿ, ಹಾಕೊಂಡ್ ಹೋಗು. ಬೇಡವಾ?
ನೀನು ಹಂಗಾಕ ನೀ ತಗೊಂಡ್ ಹಂಗ ಹೋಗ್ತೇನೆ.
ಬೇಡ ಬೇಡ, ಹಾಕೊಂಡ್ ಹೋಗು.
ಇಲ್ಲಿ ಕಿವ್ಯಾನ್ ತೊಗೊಂಬಂದಿನ, ಬ್ಯಾಗ್ನಾಗ ಅದಾವು. ನೀ ಯಾವಾಗ ಹಾಕೋಣದ್ ಮತ್ತ?
ನಾ ಹಾಕೊಂತೀನಿ ಹೇಳ, ನೀ ಹಾಕೊಂಡ್ ಹೋಗ, ನಾ ಹಾಕೊನಲ್ಲ ನೋಡಿಕ್ಕಿನ.
ಹಾ, ನಾನ ಹಾಕೊಂಡ್ ಬರೀ ತಗೊಂಬಂದಿಂದ.
ಹಾ ಹೌದು, ನಾ ಹಾಕೊಂತೀನಿ ಹೇಳ. ನಾನ್ ನನ್ ತಲೆ ಇರ್ತಾವ ಅಂತ ನನ್ ತಲೆ ಇರ್ತಾವ, ನೀ ಯಾವಾಗ ಹಾಕೋದು?
ಕೊಡ್ಬೇಕು ಕೊಡ್ಬೇಕಂದ್ರ ಬರೀ ಹಿಂಗ ಆತ್ ನಾವ್. ಇನ್ನು ಬಸ್ ಬರ್ ಲೇಟ್ ತೆಗೆದು ಕೊಟ್ಬಿಡ್ತೀನಿ ಎಟ್ಟೊತ್ತು
ಬ್ಯಾಡ ಅಂದೆ, ನೀನ ಹಾಕೊಂಡ್ ಹೋಗು.
ಮಮ್ಮಿ, ಈ ಸಲ
ಕೊಡ್ತೀನಿ.
ಅಯ್ಯೋ ನೀನ.
ಮಮ್ಮಿ
ಹುಡುಬೆ.
ಇತ್ತ ನೋಡ್ರಿ, ನಾಲ್ಕು ಬಸ್ ಹೋದು. ಇಲ್ಲಿ ಬಂದ್ ಬಸ್ ಸ್ಟಾಪ್ನಾಗ ಕುಂತು ಎಷ್ಟು ಒಂದ್ ತಾಸ ಆತ್ ಬರಬ್ಬರಿ. ಸೊ ಇನ್ನ ಆದ್ರೂ ಬಸ್ಸ ಬರವಲ್ದು ಬದಾಮಿ ಬಸ್.
ಇದು ಬರಾಕಲ್ಲ.
ಇನ್ನೊಂದ್ ತಾಸ ಅಷ್ಟ ಐತಿ ಬದಾಮಿ ಒಳಗ ಬೆಳಗಾವಿ ಬಸ್ ಬರಾಕ. ಸೊ ಅಷ್ಟ್ರೊಳಗ ಹೋಗ್ಬೇಕು ನಾವು.
ಮಮ್ಮಿ, ವಾಚ್ ಹಾಕೊಂಡಿಲ್ಲ ಖರೇನ.
ವಾಚ್ ಹಾಕೊಂಡ ಬಂದಿಲ್ಲ ನಾನು,
ನೀ ನಾ ತರ್ಬೇಕು ಅನ್ಕೊಂಡ್
ಅಲ್ಲೇ ಬೆಳಗಾವಿ ಒಳಗ ಬಿಟ್ಟು ಬಂದೆ, ಮರ್ತು ಬಂದ್ಬಿಟ್ರಿ.
ನಾನು.
ಸೊ ಇವಾಗ ಬಂತು ನೋಡ್ರಿ ಬಸ್. ಇನ್ನೊಂದ್ ಇಪ್ಪತ್ತೈದು ನಿಮಿಷ ಅಷ್ಟ ಐತಿ ಬೆಳಗಾವಿ ಬಸ್ ಬರಕ ಬದಾಮಿ ಒಳಗ. ಸೊ ಅದೇನ್ ಬಸ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡ್ಬೇಕು. ಬರೀ ಇಪ್ಪತ್ತೈದು ನಿಮಿಷ ಅಷ್ಟ ಐತಿ. ನಾವ್ ಹೊರಗಿದ್ದ ಏನಿಲ್ಲ ಅಂದ್ರೆ ಒಂದ್ ಅರ್ಧ ಗಂಟೆ ಬೇಕು ಬದಾಮಿಗೆ ಹೋಗಕ. ಸೊ ಈಗ ನೋಡ್ರಿ ಬೆಳಗಾವಿ ಬಸ್ ಹೋಗೈತಿ. ನಾಲ್ಕು ಗಂಟೆ ಬಸ್ ಮಿಸ್ ಮಾಡ್ಕೊಂಡ್ವಿ, ನಾಲ್ಕೂವರೆ ಬಸ್ ಇನ್ನ ಹೋಗ್ಬೇಕು ನೆಕ್ಸ್ಟ್. ಸೊ ಇಲ್ಲಿ ಅಂಗಡಿಗೆ ಬಂದೇನಿ ಈಗ, ಚಿಪ್ಸ್ ಮತ್ತೆ ಸಕ್ಕರೆ ತಗೊಂಡೇನಿ. ಸ್ವಲ್ಪ ದೊಡ್ಡ ಕೊಡ್ರಿ. ಕರೆಕ್ಟ್ ನಾಲ್ಕು ಗಂಟೆ ಕದಿ ನೋಡ್ರಿ ಬದಾಮಿ ಬಸ್ ಸ್ಟಾಪ್ ಒಳಗ, ಆದ್ರೂ ಬಸ್ ಮಿಸ್ ಆಗೈತಿ ನಾಲ್ಕು ಗಂಟೆದು. ಸೊ ನಾಲ್ಕೂವರೆಗೆ ಐತೆ ಅಂತ ನೋಡ್ರಿ. ಎಲ್ಲಾ ತಗೊಂಬಂದ್ರು ಇನ್ನೂ ರಜ್ಜಿನ ಕಾಡೋದು ಬಿಡವಲ್ರಿ. ಪೆಪ್ಸಿ ಇಲ್ಲ ಅಂತಲ್ಲೇ. ಕರೆಕ್ಟ್ ನಾಲ್ಕಕ್ಕೆ ಹೋದಿವಿ ಬಸ್ ಸ್ಟಾಪ್ ಒಳಗ, ಆದ್ರೂ ಹೋಗಿದ್ವಿ ನಾಲ್ಕು ಒಳಗ ಹೋಗಿದ್ದೇವ್ರಿ.
ಹೋಗಿ ಒಂದು ಸೆಲ್ಫಿ ತರ್ತೀನಿ, ಸರಗ್ನ ಬರ್ತೀನಿ. ಬಸ್ ಹೋಯ್ತು ಮಾತ ನೋಡ್ತೀನಿ.
ಹ್ಮ್ ಹ್ಮ್ ಆಯ್ತಾ?
ನೋಡ್ತೀರಾ?
ಹಾ ಓಕೆ,
ಮತ್ತ ನಿಂದ್ರತೀನಿ ನೀವು ಅತ್ತ ಹೋಗಿ ಬಸ್ ಹೋಗತ್ತ.
ಹಾ ಆಯ್ತಾ, ಹೋಗು.
ಹಾ, ಹುಷಾರಿ.
ಹ್ಮ್
ಅವ್ರಿಗೆ ಹೇಳಿ
ಹಾ ಹಾ ಹ್ಮ್ ಹ್ಮ್
ಹಾ, ಹೋಗ್ತೀನಿ ನೋಡ.
ಹ್ಮ್ ಟಾಟಾ. ಹ್ಮ್ ಸೊ ಈಗ ನೋಡ್ರಿ ಬೆಳಗಾವಿದ ನಾಲ್ಕೂವರೆ ಬಸ್ ಬಂತು.
ಮಮ್ಮಿ,
ಸೊ ಒಂದ್ ಐದಾರು ನಿಮಿಷ ಆಯ್ತು ಬಂದು. ಅವನು ನಮ್ನ ಹತ್ತಿಸಿ ನಾಲ್ಕು ಗಂಟೆ ಬಸ್ ಅಂತ ಮಿಸ್ ಮಾಡ್ಕೊಂಡ್ವಿ.
ಲೇಟ್ ಬಂದೈತಿ.
ಒಂದ್ ಹಾಫ್ ಅನ್ ಅವರ್ ಮುಕ್ಕಾಲ್ ಅವರ್ ಬೆಳಗಾವಿ ಲೇಟಾಗಿ ರೀಚ್ ಆಗ್ತಿ ಬಸ್.
ಕರೆಕ್ಟಾಗಿ ನಾಲ್ಕು ಗಂಟೆಗೆ ಅದಿ ನೋಡ್ರಿ ಈಗ ಬಸ್ ಸ್ಟಾಪ್ ಒಳಗ. ಆದ್ರೂ ಬಸ್ ಸಿಗ್ಲಿಲ್ಲ ರೀ ನಮಗ. ಸೊ ಈಗ ಕರೆಕ್ಟಾಗಿ ನಾಲ್ಕೂವರೆ ಆಗೈತಿ, ಒಂದ್ ಆರು ಏಳು ನಿಮಿಷ ಐತ್ ನೋಡ್ರಿ ಬಸ್ ಬಂದು. ಹತ್ತಿ ಕುಂತೇವಿ, ಸೀಟ್ ಎಲ್ಲ ಸಿಕ್ಕಾವು. ಸೊ ಬಸ್ ಬಿಡ್ತ್ ನೋಡ್ರಿ. ನಮ್ಮ ಅವ್ವ ಏನೋ ತಗೊಂಡಿದ್ಲು, ಇಲ್ಲೇ ಜಸ್ಟ್ ಇಲ್ಲಿ ಕಾಣಿಸಿದ್ಲು. ಕೊಡಕಂತೇಳಿ ಬರಕಂತಲ್ಲ ಬಸ್ ಸ್ಟಾಪಿಗೆ. ಸೊ ಬಸ್ ಬಿಡ್ತ್ ನೋಡ್ರಿ ಈಗ. ಏನ್ ಬಜ್ಜಿ ತಗೊಂಡಿದ್ಲ, ಏನ್ ಜಿಲೇಬಿ ತಗೊಂಡಿದ್ಲ? ಟಾಟಾ ಮಾಡಿದ್ದೀರ ಅಜ್ಜಿಗೆ? ನೋಡಿದಿ? ಹಾ. ಸೊ ಫ್ರೆಂಡ್ಸ್, ಈಗ ನೋಡ್ರಿ ರಾಮದುರ್ಗದಾಗ ಅದೀವಿ. ಟೈಮ್ ಐದು ಐವತ್ತಾಗೈತಿ. ಸೊ ಎಷ್ಟೊತ್ತು ಬೇಕಾಯ್ತು ಇಲ್ಲಿ ಬರಾಕ. ಇಲ್ಲಿ ಬಂದಾಗ ನನಗಂತೂ ನೆನಪಾಗೋದು ಏನಪ್ಪಾ ಅಂತಂದ್ರ ಹೆವಿ ರಶ್. ಸೊ ಯಾವಾಗ ಬಂದ್ರು ಇಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ಸೊ ಈ ಸಲ ಅಂತೂ ರಶ್ ಇಲ್ಲ, ಮತ್ತ ಬಸ್ಸನ್ನು ನೋಡ್ರಿ ಎಲ್ಲ ಖಾಲಿ ಖಾಲಿ ಆಯ್ತು. ಇನ್ನು ಎಷ್ಟೊತ್ತು ಫುಲ್ ಇತ್ತು, ಸೊ ಎಲ್ಲ ಖಾಲಿ ಖಾಲಿ ಆಯ್ತು. ಯಾಕಂತಂದ್ರೆ ಅದೇ ರೀತಿ ಹಬ್ಬ, ಹಾಲಿಡೇಸ್, ವೀಕೆಂಡ್ ಯಾವ್ದು ಇಲ್ಲಲ್ಲ. ಸೊ ಹಂಗಾಗಿ ಇಲ್ಲಿ ರಶ್ ಕಡಿಮೆ ಐತಿ ಅಂತಂದು ಹೇಳ್ಬೋದು ನೋಡ್ರಿ. ಸೊ ನಮ್ಮ ಅರುಣ್ ನೋಡ್ರಿ ಮಲ್ಕೊಂಡ್ ನಿದ್ದೆ ಮಾಡಕ್ಕಂತಾನ. ಅನ್ವಿತಾಗನ ನಿದ್ದೆ ಬಂದೈತಿ. ಸೊ ಆ ಕಡೆ ಹೊಳ್ಳಿ ಕುಂತ. ಸೊ ಬೆಳಗಾವಿಗೆ ರೀಚ್ ಆಗಕ್ಕೆ ಏನಿಲ್ಲ ಅಂದ್ರು ಒಂದು ನನಗನ್ನಿಸ್ದಾಗ ಒಂದು ಒಂಬತ್ತು ಗಂಟೆ ರೀಚ್ ಆಕ್ಕೀವಿ ಅಂತಂದು ಅನ್ಸತ್ತ. ಸೊ ಪಾಪಡೆ ತೊಗೊಂಬಂದಿದ್ದೆ ಬದಾಮಾಗ, ಪಾಪಡೆ ತಿಂದ್ರು. ಸೊ ಈಗ ಮಲ್ಕೊಂಡಾರ. ಮತ್ತ ಎಲ್ಲೇನ ಚಂದ್ರಿಗೆ ಅನ್ಸುತ್ತ ಮೇ ಬಿ, ಅಲ್ಲಿ ಪೇರ್ಲನ್ ಬೇಕಂತ ಅಂದ್ರು, ಪೇರುವನ್ನು. ಸೊ ಅಲ್ಲೊಂದು ಪೇರುವನ್ನು ತಗೊಂಡ್ವಿ, ತಿಂದ್ವಿ. ಎಷ್ಟೊತ್ತಾಯ್ತು ಇಲ್ಲಿ ಬಸ್ ನಿಂದ್ರಿಸಿ. ಸೊ ಡ್ರೈವರು ಕಂಡಕ್ಟರ್ ಇನ್ನಾದ್ರೂ ಬರವಲ್ರು. ಗಟ್ಟಿ ಹಿಡ್ಕೊ. ಹ್ಮ್ ನೋಡ್ರಿ ಈಗ ಎರಗಟ್ಟೆ ಆಗದೀವಿ. ಸೊ ಯಾರೊಬ್ರು ಇಲ್ಲ ಬಸ್ ಒಳಗ. ಸೊ ನೋಡ್ತಾ ಇರ್ಬೋದು, ಇಲ್ಲೊಬ್ರು ಅಷ್ಟೇ ಕುಂತಾರ. ನಾವು ನಮ್ಮ ಮಕ್ಳು ಅಷ್ಟ ಬಸ್ ಒಳಗ. ನಮ್ದ ರಾಜ್ಯ ಬರ ಇವಾಗ. ನೋಡ್ರಿ ಬಸ್ ಖಾಲಿನ ಹೊಂಟೈತಿ. ನಾನು ನನ್ನ ಇಬ್ರು ಮಕ್ಳು, ಇಬ್ರು ಅದಾರ ನೋಡಿ ಪ್ಯಾಸೆಂಜರ್ಸ್. ಸೊ ಇಷ್ಟ ಈ ಖಾಲಿನ ಹೊಂಟೈತಿ ಈಗ ಬಸ್ ಬೆಳಗಾವಕ ಯರಗಟ್ಟಿಂದ.
ಮತ್ತೆ ಮನ್ಯಾಗೆ
ಐತಿಲ್ಲ ಅಕ್ಕಿ ನೋಡಿ ಅದನ್ನು ಒಯ್ತಾಳ ಅಂತೇನ.
ಹ್ಮ್ ಹ್ಮ್
ಇದನ್ನು ಐತೆ.
ಹಾ, ತನ್ನಾಗ ಶಾರ್ಟ್ ಟಿಫಿನ್ ಮತ್ತ ಲಂಚ್ ಎರಡು
ತೋರಪ್ಪ.
ಶಾರ್ಟಿ ಫಿನಾಕ್ ಸಣ್ಣ ಡಬ್ಬ್ಯಾಗ ಐತಿ.
ಇರ್ತೈತಿ. ಹ್ಮ್ ಟಿಫಿನ್ ತೊಗೊಂಬಂದಾರ ನೋಡ್ರಿ ಮನುಷ್ಯ ಒಂದೊಂದು. ಸೊ ಬರ್ರಿ ಫ್ರೆಂಡ್ಸ್, ಬೆಳಗಾವಿಗೆ ರೀಚ್ ಆದ್ವಿ ನೋಡ್ರಿ. ಎಲ್ಲರೂ ಉಣ್ಣಾಕಂತಾರ. ಸೊ ನಾನು ಈಗ ಉಣ್ಣಾಕಂತೀನಿ, ಬಾಂಡೆ ಹಚ್ಚಿದೆ. ಸೊ ಈಗ ಉಂಡು ಬೇಜಾನದವು ಕೆಲಸಗಳು. ಸೊ ಇನ್ನು ಕೆಲಸಗಳು ಸ್ಟಾರ್ಟ್ ಮಾಡ್ಬೇಕಿನ್ನ. ಊಟ ಅರ್ವಿನ,
ಹ್ಮ್ ಒಂದ ತುತ್ತು
ನೀ ಏನು ಉಣ್ಣಕತ್ತಿ?
ಇದು ಹಾಕೊಡ.
ಖಾರ ಐತೆ ಹೆಂಗೈತೆ ನೋಡು. ಸೊ ಹಸ್ಬೆಂಡು ಮಕ್ಕಳು ತಮ್ಮ ಎಲ್ಲರೂ ಊಟ ಮಾಡಾಕತ್ತಾರ. ಬಿಸಿನ ಹಾಕ್ಲೆ. ಸೊ ನೋಡ್ರಿ, ಸಾಂಬಾರು ಮಾಡ್ಯಾರ.
ಮಾಮ ಮಾಡಿದ್ದ ಮಾಮ ಮಾಡಿದ್ದ.
ನಿಮ್ಮ ಮಾಮ ಮಾಡಿದ್ದ.
ಹ್ಮ್.
ಹ್ಞೂ, ಹೆಂಗಾಗೈತೆ ನೋಡಿ, ಟೇಸ್ಟ್ ಮಾಡಿ ಮಾಮ ಮಾಡಿದ್ದು. ಹ್ಞೂ ತಗೋರಪ್ಪ, ಒಂದು ಉಪ್ಪು ಉಪ್ಪು ಹಾಕೋ. ಉಪ್ಪು ಹಾಕ್ತೀನಿ ತಡಿ.